ನೂರು ರೂಪಾಯಿ ಇದ್ರೆ ಮೂವತ್ತು ರೂಪಾಯಿಗೆ ನಿಮಗೆ ಜನರಿಕ್ ಔಷಧಿ ಸಿಗ್ತದೆ. ಮೋದಿಯವರ ಕನಸದು. ಜನರಿಕ್ ಔಷಧಿ ಏನು ನೀವು ತೆಗೆದಾಕ್ತಾ ಇದ್ದೀರಾ, ಅದರಿಂದ ಜನಕ್ಕೆ ದ್ರೋಹ ಬಗಿತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ. ಪಾಪರ್ ಆಗಿದೆ ಗೌರ್ಮೆಂಟ್, ಪಾಪರ್ ಆಗಿ ದುಡ್ಡು ಹಣನೇ ಇಲ್ಲ, ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ಇವ್ರ ಹತ್ರ, ಫೆಸಿಲಿಟೀಸ್ ಇಲ್ಲ, ರೋಡ್ಗಳೆಲ್ಲ ಹಳ್ಳ ಬಿದ್ದೋಗಿದೆ, ಕಸದ ರಾಶಿ ಬಿದ್ದಿದೆ. ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಶಾಶ್ವತವಾಗಿ ಉಳಿಬೇಕು ಅನ್ನೋದು ನಮ್ಮ ಬೈಕೆ. ಎರಡು ವರ್ಷ ಆಯ್ತು ಈ ಸರ್ಕಾರ ಬಂದು, ಏನ್ ಡೆವಲಪ್ಮೆಂಟ್ ಮಾಡಿದ್ರ? ಬೆಂಗಳೂರಿಗೆ ಏನಾದ್ರೂ ಡೆವಲಪ್ಮೆಂಟ್ ಮಾಡಿರೋದು ಹೇಳಿ, ಒಂದು ಡೆವಲಪ್ಮೆಂಟ್ ಬಗ್ಗೆ ಹೇಳಿ, ಯಾವುದು ಮಾಡಿಲ್ಲ.
ನನಗೊಂದು ಬಹಳ ವೈಯಕ್ತಿಕವಾಗಿ ಅನ್ಸಿದ್ದು, ನಾನೇ ಎಷ್ಟೋ ಜನಕ್ಕೆ ರೆಫರ್ ಮಾಡಿದ್ದೀನಿ ಮತ್ತು ನಾನೊಂದಷ್ಟು ಮಾತ್ರೆಗಳನ್ನು ತಗೊಂಡೋಗಿ ಕೊಟ್ಟಿದ್ದೀನಿ, ಜನರಿಕ್ ಔಷಧಿಗಳು. ಈ ಜನರಿಕ್ ಔಷಧಿಗಳು ಎಷ್ಟು ಜನರ ಜೀವನದಲ್ಲಿ ಆ, ಒಂದು ಒಂದ್ ರೀತಿ ಸಂಜೀವಿನಿ ಅಂತ ಹೇಳ್ಬೋದು. ಅಂತ ಸಂಜೀವಿನಿಯನ್ನ ಇಡೀ ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಆವರಣಗಳಲ್ಲಿ ಅದನ್ನ ಬ್ಯಾನ್ ಮಾಡೋದು ಅಥವಾ ನಿಷೇಧ ಮಾಡೋದು ಅಂದ್ರೆ ಅದಕ್ಕೆ ಏನು ನಿಮ್ಮ ಪ್ರತಿರೋಧ ಏನು?
ನೋಡಿ, ಇದು ನೂರು ರೂಪಾಯಿ ಇದ್ರೆ ಮೂವತ್ತು ರೂಪಾಯಿಗೆ ನಿಮಗೆ ಜನರಿಕ್ ಔಷಧಿ ಸಿಗ್ತದೆ. ಮೋದಿಯವರ ಕನಸದು, ಬಡವರಿಗೆ ನ್ಯಾಯ ಬೆಲೆಯಲ್ಲಿ ಔಷಧಿಗಳು ಸಿಗಬೇಕು ಅನ್ನೋದು ಅವ್ರ ಕನಸಿದೆ. ಬಹಳಷ್ಟು ಜನ ಶಕ್ತಿ ಇಲ್ದೇನೆ ಕಾಯಿಲೆ ಏನ್ ಬಂದಿರ್ತೋ ಬರ್ಲಿ ಅದನ್ನ ಅನುಭವಿಸೋಣ ಅಂತೇಳಿ ಜೀವನನ ಹಾಳು ಮಾಡ್ಕೊಂಡಿರೋದು ನೋಡಿದ್ರಿ. ಆದ್ರೆ ಮೋದಿಯವರು ಅದಕ್ಕೆ ಕಡಿಮೆ ಬೆಲೆಯಲ್ಲಿ ರೋಗಿಗಳಿಗೆ ಸಿಗ್ಬೇಕು ಅನ್ನೋದು ಮಾಡಿದ್ದಾರೆ. ಇವತ್ತು ಈ ಸರ್ಕಾರ ಬಂದ್ಮೇಲೆ ಎಲ್ಲ ಆ ಆಸ್ಪತ್ರೆಗಳಲ್ಲಿ ಜನರಿಕ್ಕಿತ್ತು, ಜನ ಬ ಕಡಿಮೆ ರೇಟ್ ಅಂತ ಅಲ್ಲಿ ಹೋಗ್ತಾ ಇದ್ರು. ಅದ್ರ ಮೇಲೂ ಈ ಸರ್ಕಾರದ ಕಣ್ಣು ಬಿದ್ದಿದೆ, ಎಲ್ಲ ತೆಗೆದಾಕ. ನನ್ಗನ್ಸುತ್ತೆ ಇದೆಲ್ಲ ಕಮಿಷನ್, ಹಣದ ಆಸೆಗೋಸ್ಕರ ಇವತ್ತು ತೆಗೆದಾಕಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲ,
ಮತ್ತೆ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ, ಎಲ್ಲಿ ಕೊಡ್ತಾ ಇದ್ದಾರೆ? ಫ್ರೀ ಕೊಟ್ಟಿದ್ರೆ ಜನ ಯಾಕೆ ಬೇರೆ ಔಷಧಿ ಶಾಪ್ಗಳಿಗೆ ಹೋಗ್ತಾರೆ? ನೀವು ಯಾವುದೇ ಆಸ್ಪತ್ರೆ ಮುಂದೆ ನೋಡಿ, ಗೌರ್ಮೆಂಟ್ ಆಸ್ಪತ್ರೆ ಒಂದು ಹತ್ತು ಮೆಡಿಕಲ್ ಶಾಪ್ಸ್ ಇರ್ತದೆ, ನೀವು ಫ್ರೀ ಕೊಟ್ರೆ ಅವ್ರ ಯಾಕೆ ಹೋಗ್ತಾರೆ? ಅದರಿಂದ ಜನರಿಕ್ ಔಷಧಿ ಏನು ನೀವು ತೆಗೆದಾಕ್ತಾ ಇದ್ದೀರಾ, ಅದರಿಂದ ಜನಕ್ಕೆ ದ್ರೋಹ ಬಗಿತಾ ಇದ್ದೀರಾ, ಮೋಸ ಮಾಡ್ತಾ ಇದ್ದೀರಾ ಅಂತ ನನ್ಗನ್ಸುತ್ತೆ.
ಹ್ಮ್ ಇದನ್ನ ಇನ್ನೂ ಸ್ಪಷ್ಟವಾಗಿ ಯಾಕೆ ಹೇಳ್ತಾ ಇಲ್ಲ ಅಂತ ನಮ್ಮ
ಈಗ ಈಗಾಗ್ಲೇ ನಾವು ಬಹಳಷ್ಟು ಪ್ರತಿಭಟನೆ ಎಲ್ಲ ಮಾಡಿ, ಈಗ ಈಗ ಸರ್ಕಾರ ಅವ್ರ ಬಹುಮತ ಇದೆ, ಏನ್ ಬೇಕೋ ಮಾಡ್ತಾರೆ ಅಷ್ಟೇ.
ಹ್ಮ್
ಅದರಿಂದ ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ ಏನೇನೋ ಕೊಡ್ತಾರೆ, ಆಸ್ಪತ್ರೆಯಲ್ಲಿ ಇರಬಾರ್ದು, ಹಾಗೆ ಹೀಗೆ ನಾವು ಫ್ರೀ ಕೊಡ್ತೀರಿ ಅಂತ. ನೀವು ಫ್ರೀ ಕೊಟ್ರೆ ನಿಮ್ಗೆ ಫ್ರೀ ಕೊಡಕ್ ನಿಮ್ಮ ಹತ್ರ ದುಡ್ಡೆಲ್ಲಿದೆ? ನಿಮ್ಮ ಹತ್ರ ಪಾಪರ್ ಆಗಿದೆ ಗೌರ್ಮೆಂಟ್, ಪಾಪರ್ ಆಗಿ ದುಡ್ಡು ಹಣನೇ ಇಲ್ಲ, ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ಇವ್ರ ಹತ್ರ. ಇನ್ನು ಔಷಧಿ ಎಲ್ಲಿಂದ ತಂದು ಕೊಡ್ತಾರೆ ಇವರು?
ಈಗ ಗ್ರೇಟರ್ ಬೆಂಗಳೂರು ಮಾಡ್ತಾ ಇರೋದ್ರ ಹಿನ್ನೆಲೆಯಲ್ಲಿ ನೀವು ಹೇಳಿದ್ರಿ ಇದು ಲೂಟಿ ಅಂತೆಲ್ಲ ಹೇಳಿದ್ರಿ. ಎಸ್,
ಇಲ್ಲ, ಗ್ರೇಟರ್ ಬೆಂಗಳೂರು ಏನಿದೆ ಇವಾಗಿರೋ ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನೇ ಮಾಡಿದ್ರೆ ಒಳ್ಳೇದು. ಈ ಗ್ರೇಟರು ವಾಟರು ಈ ತರದ ಬೆಂಗಳೂರುಗಳನ್ನು ಇವಾಗ ವಾಟರ್ ಬೆಂಗಳೂರು ಆಗಿದೆ, ಗಾರ್ಬೇಜ್ ಬೆಂಗಳೂರು ಆಗಿದೆ, ಫೆಸಿಲಿಟೀಸ್ ಇಲ್ಲ, ರೋಡ್ಗಳೆಲ್ಲ ಹಳ್ಳ ಬಿದ್ದೋಗಿದೆ, ಕಸದ ರಾಶಿ ಬಿದ್ದಿದೆ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಹೆಸರು ಚೇಂಜ್ ಮಾಡೋದ್ರಿಂದ ನೀ ಏನು ಈಗ ಯಾರೋ ಬಂದು ನಾನ್ ಸತ್ಯ ಹರಿಶ್ಚಂದ್ರ ಅಂತ ಇಟ್ಕೊಂಡ್ರೆ, ನೀನ್ ಫಸ್ಟ್ ಸತ್ಯ ಹರಿಶ್ಚಂದ್ರ ಆಗಯ್ಯ, ನೀನು ಫಸ್ಟ್ ನೀನ್ ಸತ್ಯ ಹರಿಶ್ಚಂದ್ರ ಆಗು, ಆಮೇಲೆ ಹೇಳು. ಯಾರೋ ಇನ್ನೊಬ್ಬ ಕರ್ಣ ಅಂತ ಇಟ್ಕೊಂಡ್ಬಿಡ್ತಾನೆ, ದಾನಶೂರ, ನೀನ್ ಅಷ್ಟು ಯಾರಿಗಾನ ದಾನ ಮಾಡು, ಆಮೇಲೆ ದಾನಶೂರ ಕರ್ಣ ಅಂತ ಇಟ್ಕೋ. ಅದು ಬಿಟ್ಬಿಟ್ಟು ನೀನು ಹೆಸರು ಇಟ್ಕೊಂಡ ತಕ್ಷಣ ಏನು ಬದಲಾವಣೆ ಆಗಲ್ಲ. ಬೆಂಗಳೂರು ಹೆಂಗಿದೆಯೋ ಹಂಗೇ ಇರ್ತತೆ, ಇವತ್ತು ಹಂಗೆ ಇರ್ತತೆ, ಮುಂದೆನೂ ಹಂಗೆ ಇರ್ತತೆ.
ಈಗ
ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಶಾಶ್ವತವಾಗಿ ಉಳಿಬೇಕು ಅನ್ನೋದು ನಮ್ಮ ಬಯಕೆ.
ನಗರ ಪಾಲಿಕೆ, ಈಗ ಮಹಾನಗರ ಪಾಲಿಕೆ ಒಂದು ರೀತಿ ನಿಸ್ತೇಜ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ಒಂದು ಏರಿಯಾದಲ್ಲಿ ಒಂದು ಸಮಸ್ಯೆ ಅಂತ ಅಂದಾಗ ಯಾರಿಗೆ ಹೇಳ್ಕೋಬೇಕು? ಎಂ ಎಲ್ ಎ ವರ್ಗೂನೇ ಹೋಗ್ಬೇಕು, ಅಲ್ಲಿ ಲೋಕಲ್ ಅಲ್ಲಿ ಇರುವಂತ.
ಅಲ್ಲ, ವಸೂಲಿ ಈಗ ವಸೂಲಿ ಕೇಂದ್ರಗಳಾಗ್ಬಿಟ್ಟಿದೆ. ಕಾರ್ಪೊರೇಷನ್ ಅಂದ್ರೆ ವಸೂಲಿ ಕೇಂದ್ರಗಳು. ನಿಮ್ ಪ್ಲಾನ್ ಸ್ಯಾಂಕ್ಷನ್ ಮಾಡಿದ್ರೆ ವಸೂಲಿ ಮಾಡ್ಕೊಡು, ನೀವು ಟ್ರಾನ್ಸ್ಫರ್ಗೆ ಹೋದ್ರೆ ವಸೂಲಿ ಮಾಡು. ಈ ವಸೂಲಿ ಕೇಂದ್ರ ಆಗಿದೆ ಹೊರತು ಅಭಿವೃದ್ಧಿ ಮಾಡಬೇಕು. ಎರಡು ವರ್ಷ ಆಯ್ತು ಈ ಸರ್ಕಾರ ಬಂದು, ಏನ್ ಡೆವಲಪ್ಮೆಂಟ್ ಮಾಡಿದ್ರ? ಬೆಂಗಳೂರಿಗೆ ಏನಾದ್ರೂ ಡೆವಲಪ್ಮೆಂಟ್ ಮಾಡಿರೋದು ಹೇಳಿ, ಒಂದು ಡೆವಲಪ್ಮೆಂಟ್ ಬಗ್ಗೆ ಹೇಳಿ. ಯಾವುದು ಮಾಡಿಲ್ಲ, ಬರೀ ವಸೂಲಿ ಮಾಡ್ತಾ ಇದ್ದೀರ ಹೊರತು ಯಾವ್ದು. ಈಗ ಮಳೆ ನೀರು ಹಾನಿ ಆಗ್ತಾ ಇದೆ, ಏನ್ ಮಾಡಿದ್ದೀರಾ ಎರಡು ವರ್ಷದಿಂದ? ಎರಡು ವರ್ಷ ಸಮಯ ಸಾಲದ ಇಲ್ಲ, ನಾವೇನೋ ಮೂರ್ ತಿಂಗಳಾಗಿದೆ ಬಂದು ಸರ್ಕಾರ, ಹಂಗೇನಿಲ್ಲಲ್ಲ, ಎರಡು ವರ್ಷ ಆಗಿದೆ, ಎರಡು ವರ್ಷ ಒಂದ್ ತಿಂಗಳಾಗೋಗ್ಬಿಟ್ಟಿದೆ. ಇಷ್ಟಿದ್ರು ನೀವು ಡೆವಲಪ್ಮೆಂಟ್ ಮಾಡಕ್ ಆಗಲ್ಲ ಅಂದ್ರೆ ನಿಮ್ ಫೇಲ್ಯೂರ್ ಇದು.
ಈ ರಾಜಕಾಲುವೆಗಳ ಮೇಲೆ ಮನೆಗಳು ಕಟ್ಟಿರೋದು, ಆ ಅಂಥದನ್ನ ಅನಧಿಕೃತ ಕಟ್ಟಡಗಳನ್ನ ನಿಮ್ಮ ಕಾಲದಲ್ಲೂ ತೆರವು ಮಾಡಕ್ ಪ್ರಯತ್ನ ಪಟ್ರಿ, ಈಗಲೂ ಪ್ರಯತ್ನ ಪಡ್ತಿದ್ದಾರೆ.
ನಮ್ ಕಾಲದಲ್ಲಿ ಅದಕ್ಕೆ ಸಾವಿರದ ಆರ್ನೂರು ಕೋಟಿ ಕೊಟ್ರಿ, ಕೋಟಿ ಕೊಟ್ಟು ಟೆಂಡರ್ ಕರೆದ್ರಿ. ಈ ಸರ್ಕಾರ ಬಂದ ತಕ್ಷಣ ಅಷ್ಟನ್ನು ಕೂಡ ಸ್ಟಾಪ್ ಮಾಡಕ್, ಅದೇನಾದ್ರೂ ಅವತ್ತು ಇಂಪ್ಲಿಮೆಂಟ್ ಆಗಿ ಮುಗ್ದಿದ್ರೆ ಇವತ್ತು ಈ ರೀತಿ ಬೆಂಗಳೂರು ಫ್ಲಡ್ ಆಗ್ತಾನೆ ಇರ್ಲಿಲ್ಲ. ಅಂದ್ರೆ ಇವ್ರ ಹತ್ರ ಹಣ ಇಲ್ದಿದ್ಕೋಸ್ಕರ ಈ ಗ್ಯಾರಂಟಿಗೆ ಹಣ ಕೊಡ್ಬೇಕು ಅಂತ ಎಲ್ಲ ಈ ಸ್ಟಾ ರಾಜಕಾಲುವೆಗಳನ್ನ ಅಭಿವೃದ್ಧಿ ಮಾಡೋದು ಎಲ್ಲ ಹಣ ತಗೊಂಡೋಗಿ ಇದಕ್ಕೆ ಹಾಕೊಂಡ್ಬಿಟ್ಟಿದ್ದಾರೆ ಗ್ಯಾರಂಟಿ. ಇತ್ತ ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾ ಇಲ್ಲ, ಅದು ಆರು ತಿಂಗಳು ಒಂದ್ಸರಿ ಮೂರ್ ತಿಂಗಳು ಒಂದ್ಸರಿ ಕೊಡ್ತಾರೆ. ಇಲ್ಲಿ ಅಭಿವೃದ್ಧಿನೂ ಆಗ್ತಾ ಇಲ್ಲ. ಈ ಪರಿಸ್ಥಿತಿ ಇವತ್ತು ಈ ಸರ್ಕಾರ ತಂದಿದೆ.
ಈಗ ಇಲ್ಲಿ ಗಟ್ಟಿಯಾಗಿ ಈಗ ಆಯ್ತು, ನೀವು ಹೇಳ್ತಾ ಇದ್ದೀರಿ ವಿರೋಧ ಪಕ್ಷದ ನಾಯಕರಾಗಿ ಆ ನೀವು ನಿಮ್ ಧ್ವನಿ ಎತ್ತೋದು ಸರಿ, ಪಕ್ಷದಿಂದ ಇನ್ನಷ್ಟು ಧ್ವನಿ ಬರ್ಬೇಕಲ್ವಾ ಅಂತ ಒಂದ್ ಕಡೆ ಅನ್ಸುತ್ತೆ ನನಗೆ.
ಇಲ್ಲ, ಈಗ ನೋಡಿ, ಮೂಡ ಹಗರಣ ಆಯ್ತು, ಪಾದಯಾತ್ರೆ ಮಾಡಿದ್ರಿ. ಬಳ್ಳಾರಿಯಲ್ಲಿ, ಗುಲ್ಬರ್ಗಾದಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಯ್ತು, ನಾವು ಅಲ್ಲಿ ಪ್ರತಿಭಟನೆ, ಅಂದ್ರೆ ಪ್ರತಿ ಬೆಲೆ ಏರಿಕೆ ಎಲ್ಲದಕ್ಕೂ ಹೋರಾಟ ಮಾಡ್ತಾ ಇದ್ದೀರಿ. ಈಗ ಯಾವುದೇ ಚುನಾವಣೆ ಇಲ್ಲದೆ ಇರೋದ್ರಿಂದ ಇನ್ನು ಮೂರು ವರ್ಷ ಇದೆ ಅಂತ ಕಾಂಗ್ರೆಸ್ ಅವರು ಆರಾಮ್ ಮಜಾ ಹೊಡ್ಕೊಂಡಿದ್ದಾರೆ, ನಮ್ಮನ್ನೇನು ಅಂತ ಪ್ರತಿರೋಧ ಇಲ್ಲ. ನಮ್ಮ ಹೋರಾಟ ಏನಿದ್ರು ನಾವು ಬಿಜೆಪಿ ನಾವು ಮಾಡ್ತಾ ಇದ್ದೀವಿ, ವಿರೋಧ ಪಕ್ಷದ ನಾಯಕನಾಗಿ ಮಾಡ್ತಾ ಇದ್ದೀರಿ. ಪಾರ್ಟಿನೂ ಕೂಡ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.